ದಾಂಡೇಲಿಯಲ್ಲಿ ಎಂಇಎಸ್ ಮುಖಂಡನ ಕಾರ್ಮಿಕ ಸಭೆಗೆ ಅನುಮತಿ ನೀಡದಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಆಗ್ರಹ, ಮುಖಕ್ಕೆ ಮಸಿ ಬಳಿಯುವ ಎಚ್ಚರಿಕೆ. ದಾಂಡೇಲಿ ನಗರದ ಅಂಬೇಡ್ಕರ್ ಭವನದಲ್ಲಿ ಜನವರಿ 25ರ ಗುರುವಾರದಂದು ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಮುಖಂಡ ಮಾಧವರಾವ್ ಚವ್ಹಾಣ್ ಅವರ ನೇತೃತ್ವದಲ್ಲಿ ನಡೆಯಲಿರುವ ಕಾರ್ಮಿಕರ ಬಹಿರಂಗ ಸಭೆಗೆ ಅನುಮತಿ ನೀಡಬಾರದೆಂದು ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮತ್ತು ನಗರಸಭೆಯ ಪೌರಾಯುಕ್ತರಿಗೆ ಈಗಾಗಲೇ ಲಿಖಿತ ಮನವಿಯನ್ನು ನೀಡಲಾಗಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾದ ಪ್ರವೀಣ್ ಕೊಠಾರಿ ಅವರು ಇಂದು ಮಂಗಳವಾರ ಸಂಜೆ 6 ಗಂಟೆಗೆ ದಾಂಡೇಲಿ ನಗರದಲ್ಲಿ ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ಕನ್ನಡ ನಾಡು ನುಡಿ ಭಾಷೆಗೆ ನಿರಂತರ ದ್ರೋಹವನ್ನು ಎಸಗುತ್ತಾ ಬಂದಿರುವ ಎಂಇಎಸ್ ಮುಖಂಡ ಮಾಧವರಾವ್ ಚವ್ಹಾಣ್ ವೃತ್ತಿಯಲ್ಲಿ ವಕೀಲರಾಗಿದ್ದಾರೆ. ಇವರಿಗೆ ಸಭೆ ನಡೆಸಲು ಅವಕಾಶ ನೀಡಿದ್ದಲ್ಲಿ ಅಶಾಂತಿ ಸೃಷ್ಟಿಯಾಗುವ ಸಾಧ್ಯತೆ ಇದೆ. ಸಭೆಯಲ್ಲಿ ಕನ್ನಡ ನಾಡಿನ ಕುರಿತು ಮತ್ತೆ ಕ್ಯಾತೆ ತೆಗೆಯುವ ಸಂದೇಹವಿದೆ. ಇಲ್ಲಿ ಕನ್ನಡಿಗರು ಮತ್ತು ಮರಾಠಿಗರು ಶಾಂತಿ ಸೌಹಾರ್ದತೆಯಿಂದ ಬಾಳುತ್ತಿದ್ದಾರೆ. ಈ ಬಾಂಧವ್ಯಕ್ಕೆ ತೊಡಕಾಗಬಾರದು. ಹೀಗಿರುವಾಗ ಕರ್ನಾಟಕ ಮತ್ತು ಮಹಾರಾಷ್ಟ್ರ ರಾಜ್ಯಗಳ ನಡುವೆ ಅಶಾಂತಿಗೆ ಕಾರಣವಾಗುವ ಸಂಘಟನೆಗಳ ಮುಖಂಡರನ್ನು ಕೆಲವರು ದಾಂಡೇಲಿ ನಗರದಲ್ಲಿ ಕಾರ್ಮಿಕರ ಸಭೆ ನಡೆಸಲು ಆಹ್ವಾನಿಸಿರುವುದು ದುರ್ದೈವದ ಸಂಗತಿ. ಒಂದು ವೇಳೆ ಅನುಮತಿ ನೀಡಿದ್ದೇ ಆದರೆ ಎಂಇಎಸ್ ಮುಖಂಡನ ಮುಖಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಮುಖಂಡರು ಮಸಿ ಬಳಿಯುವುದಕ್ಕೂ ಹಿಂಜರಿಯುವುದಿಲ್ಲ. ಈ ಕಾರಣದಿಂದ ಸಂಬಂಧಪಟ್ಟ ಅಧಿಕಾರಿಗಳು ಈಗಲೇ ಎಚ್ಚೆತ್ತುಕೊಂಡು ಡಿಸೆಂಬರ್ 25ರಂದು ಅಂಬೇಡ್ಕರ್ ಭವನದಲ್ಲಿ ನಡೆಯಲಿರುವ ಕಾರ್ಮಿಕರ ಬಹಿರಂಗ ಸಭೆಗೆ ಅನುಮತಿಯನ್ನು ನೀಡಬಾರದೆಂದು ಪ್ರವೀಣ್ ಕೊಠಾರಿ ಹಾಗೂ ಮಾಜಿ ನಗರಸಭೆಯ ಸದಸ್ಯರಾದ ರಾಮ್ಲಿಂಗ್ ಜಾಧವ್ ಅವರು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಮುಖರುಗಳಾದ ಸಂದೀಪ್ ದೇಶಭಂಡಾರಿ, ರಫೀಕ್ ನದಾಫ್ ಉಪಸ್ಥಿತರಿದ್ದರು.
ಮಾನ್ಯ SP ಸಾಹೇಬರಿಗೆ ನಮ್ಮೊಂದು ಮನವಿ ಇದೆ. ಏನಂತ ಹೇಳಿದರೆ, 25ನೇ ತಾರೀಕು ದಾಂಡೇಲಿಯಲ್ಲಿ ಅಂಬೇಡ್ಕರ್ ಭವನದಲ್ಲಿ ಒಂದು ಕಾರ್ಮಿಕರ ಬಹಿರಂಗ ಸಭೆಯನ್ನು ಆಯೋಜಿಸಲಾಗಿದ್ದು, ಆ ಸಭೆಗೆ ಒಂದು ಎಂಇಎಸ್ ಮುಖಂಡರಾದಂತಹ ವಕೀಲರು ಹಾಗೂ ಮಾಧವ್ ಚವ್ಹಾಣ್ ಅವರು ಆಗಮಿಸುತ್ತಿದ್ದಾರೆ. ಸೊ ದಯಮಾಡಿ ಆ ಸಭೆಗೆ ಮಾಧವ್ ಚವ್ಹಾಣ್ ಅವರು ಆಗಮಿಸಬಾರದೆಂದು ನಾವು ಮನವಿ ಮಾಡಿಕೊಂಡಿದ್ದೀವಿ. ಆದರೂ ಕೂಡ ಪೊಲೀಸ್ ಇಲಾಖೆ ಹಾಗೂ ನಗರಸಭೆ ಸೇರಿ ಅವರನ್ನು ಏನಾದರೂ ಕರೆಸುವಂತಹ ಒಂದು ಹುನ್ನಾರ ನಡೆಸಿದರೆ ಖಂಡಿತವಾಗಿ ನಮ್ಮ ಕಾರ್ಯಕರ್ತರು ಅವರಿಗೆ ಮಸಿ ಬಳಿಯುವುದು ಖಂಡಿತ ಎಂದು ನಾನು ಈ ಮೂಲಕ ತಮಗೆ ತಿಳಿಯಪಡಿಸುತ್ತೇನೆ. ಯಾಕಂದರೆ ಮಾಧವಣ್ಣ ಚವ್ಹಾಣ್ ಎನ್ನುವವನು ಎಂಇಎಸ್ ಸಂಘಟನೆಯಲ್ಲಿ ಸತತವಾಗಿ ಕಾರ್ಯನಿರತ ಕೆಲಸ ಮಾಡ್ತಾ ಬಂದಿದ್ದಾನೆ ಹಾಗೂ ಅವನು ಆ ಎಂಇಎಸ್ ಸಂಘಟನೆಯಿಂದ ಚುನಾವಣೆಯಲ್ಲಿ ಕೂಡ ಸ್ಪರ್ಧಿಸಿದ್ದಾನೆ. ಹಾಗೂ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿಯ ವಿಚಾರ ಬಂದಾಗ ಎಂಇಎಸ್ ಪರವಾಗಿ ವಕಾಲತ್ತು ಮಾಡಿ ವಕೀಲನಾಗಿಯೂ ಕೂಡ ಕೆಲಸ ಮಾಡಿರ್ತಾನೆ. ಹಾಗಾಗಿ ಮಾನ್ಯ SP ಸಾಹೇಬರು ಅವನ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಯಾವುದೇ ಕಾರಣಕ್ಕೂ ಅವನು ದಾಂಡೇಲಿಗೆ ಬರದಂಗೆ ತಡೆ ಹಿಡಿಯಬೇಕೆಂದು ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಮಸ್ಕಾರ. ಇವತ್ತಿನ ಈ ದಿವಸ ನನಗೆ ಬಂದ ಮಾಹಿತಿ ಪ್ರಕಾರ ಎಂಇಎಸ್ ಅಂತ ಹೇಳಿದರೆ ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಒಬ್ಬ ವಕೀಲರು ದಾಂಡೇಲಿಗೆ ಬರ್ತಾ ಇದ್ದಾರೆ ಅಂತ ಕೇಳಿದ್ದೇನೆ. ನನ್ನ ತಿಳಿದ ಮಟ್ಟಿಗೆ ನಮ್ಮ ತಾಲೂಕು ದಾಂಡೇಲಿಯಲ್ಲಿ ಇನ್ನೂವರೆಗೆ ಯಾವುದೇ ಕೋಮು ಗಲಭೆ, ಭಾಷಾ ಗಲಭೆ, ಇನ್ನಿತರ ಯಾವುದೇ ಗಲಭೆ ಸಂಭವಿಸಿಲ್ಲ. ವಿಶೇಷವಾಗಿ ದಾಂಡೇಲಿಯು ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿದಂಥ ಊರು. ಅದೇ ರೀತಿಯಾಗಿ ನಾವೆಲ್ಲರೂ ಭಾರತೀಯರು ಎಂಬ ಭಾವನೆಯನ್ನು ತೆಗೆದುಕೊಂಡು ನಾವು ಸಮರಸವೇ ಜೀವನ ಅಂತ ತಿಳ್ಕೊಂಡು ಇಲ್ಲಿ ಸಹಜೀವನ ನಡೆಸ್ತಾ ಇದ್ದೇವೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ಬಂದು ಇಲ್ಲಿ ಭಾಷಾ ಬಗ್ಗೆ ಆಗಲಿ, ಯಾವುದೇ ವಿಷಯದ ಬಗ್ಗೆ ಆಗಲಿ, ನೀರು ತಣ್ಣಾಗಿದೆ, ಅದನ್ನು ಕದಡಿದರೆ ಮತ್ತು ಬಿಲ ಬೇರೆ ಆಗ್ತದೆ. ಆ ರೀತಿಯಾಗಿ ಅನಾಕರಣ ಬಗ್ಗೆ ಆಗಬಾರ್ದು ಅಂತ ನಮ್ಮ ಅಭಿಪ್ರಾಯ. ಅದಕ್ಕಾಗಿ SP ಸಾಹೇಬರಿಗೆ ನಾನು ಕೈ ಮುಗಿದು ಬೇಡ್ಕೊಳ್ತೇನೆ ಅಂತ ಹೇಳಿದರೆ, ದಯವಿಟ್ಟು ಅವರಿಗೆ ಇಲ್ಲಿ ಬರಲಿಕ್ಕೆ ಅವಕಾಶ ಕೊಡಬಾರ್ದು. ಒಂದಲ್ಲ ಒಂದು ಬಂದು ಬಂದು ಹಾಗೆ ಹೋದರೆ ಅಡ್ಡಿಯಿಲ್ಲ, ಮತ್ತು ಬೇರೆ ಯಾವುದಾದ್ರೂ ಪ್ರಾಬ್ಲಮ್ ಮಾಡಿದರೆ ಅದಕ್ಕೆ ತಾವೇ ಹೊಣೆಗಾಗ್ತಾರೆ ಅಂತ ಹೇಳ ಬಯಸ್ತೇನೆ.